ನಮಸ್ಕಾರ ಸ್ನೇಹಿತರೆ, Lalitheya History ಯ ಇನ್ನೊಂದು ವಿಡಿಯೋಗೆ ನಿಮ್ಗೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ನಮ್ಗೆಲ್ರಿಗೂ ಸಹ ಬಹಳ ವರ್ಷಗಳಿಂದ ಕಾಡ್ತಾ ಇರುವಂತಹ ಒಂದು ಪ್ರಶ್ನೆ ಏನಂದ್ರೆ, ಆಂಜನೇಯ ಶಿವನ ಅವತಾರನ? ಆಂಜನೇಯ ಮತ್ತು ಶಿವ ಇಬ್ರು ಸಹ ಒಂದೇನಾ? ಶಿವನ ಹನ್ನೆರಡು ಅವತಾರಗಳಲ್ಲಿ ಆಂಜನೇಯನ ಅವತಾರವೂ ಸಹ ಒಂದ? ಈ ಎಲ್ಲಾ ಪ್ರಶ್ನೆಗಳಿಗೂ ಸಹ ನಾನು ಈ ಒಂದು ವಿಡಿಯೋದಲ್ಲಿ ಉತ್ತರವನ್ನ ಕೊಡ್ತೇನೆ ಸ್ನೇಹಿತರೆ. ಇದಕ್ಕಾಗಿ ವಿಡಿಯೋನ ಕೊನೆಯವರೆಗೂ ನೋಡಿ ಮತ್ತು ಇನ್ನೂ ಯಾರ್ಯಾರು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಸಬ್ಸ್ಕ್ರೈಬ್ ನನಗೆ ಪ್ರತಿಯೊಂದು ವಿಡಿಯೋವನ್ನ ಮಾಡೋದಕ್ಕೂ ಸಹ ಮೋಟಿವೇಶನ್ ಅನ್ನ ನೀಡುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗಿದ್ರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಈ ಕತೆ ಆರಂಭವಾಗೋದು ಸತಿಯ ತಂದೆಯಾದಂತಹ ಪ್ರಜಾಪತಿ ದಕ್ಷನಿಂದ. ಪ್ರಜಾಪತಿ ದಕ್ಷ ಒಂದು ದಿನ ತನ್ನ ಮನೆಯಲ್ಲಿ ಒಂದು ದೊಡ್ಡ ಯಾಗವನ್ನ ಮಾಡ್ತಾ ಇರ್ತಾನೆ. ಈ ಯಾಗಕ್ಕೆ ಎಲ್ಲಾ ದೇವಾನು ದೇವತೆಗಳನ್ನ ಕರೆದಿರ್ತಾನೆ. ಆದ್ರೆ ಶಿವ ಮತ್ತು ಸತಿಯನ್ನ ಮಾತ್ರ ಕರೆದಿರೋದಿಲ್ಲ. ಯಾಕಂದ್ರೆ ಸತಿ ತನ್ನ ಮಾತನ್ನು ಮೀರಿ ಸಹ ಸ್ಮಶಾನವಾಸಿಯನ್ನ ಮದುವೆಯಾಗಿದ್ದರ ಕಾರಣದಿಂದಾಗಿ ಪ್ರಜಾಪತಿ ದಕ್ಷ ತನ್ನ ಮಗಳನ್ನೇ ಈ ಯಜ್ಞಕ್ಕೆ ಕರೆದಿರೋದಿಲ್ಲ. ನನ್ನ ತಂದೆ ನನ್ನನ್ನ ಯಜ್ಞಕ್ಕೆ ಕರೀದೇ ಇದ್ರೂ ಸಹ ನಾನು ಹೋಗಿ ಅವರ ಮಗಳು ಅಂತೇಳಿ ತೋರಿಸ್ಕೊಳ್ತೇನೆ ಅಂತೇಳಿ ಸತಿ ಹೋಗೋದಕ್ಕೆ ಮುಂದಾಗ್ತಾಳೆ. ಆಗ ಶಿವ ಸತಿಯನ್ನ ಬಹಳಷ್ಟು ಬಾರಿ ತಡೀತಾನೆ. ಆದರೂ ಸಹ ಶಿವನ ಮಾತನ್ನ ಕೇಳದೆ ಸತಿ ಯಜ್ಞಕ್ಕೆ ಹೋಗ್ತಾಳೆ. ಈ ಯಜ್ಞದಲ್ಲಿ ಕರೀದೇ ಇದ್ರೂ ಸಹ ನೀನು ಬಂದಿದೀಯಾ ಅಂತೇಳಿ ಪ್ರಜಾಪತಿ ದಕ್ಷ ಸತಿಗೂ ಸಹ ಅವಮಾನವನ್ನ ಮಾಡ್ತಾನೆ ಮತ್ತು ಶಿವನಿಗೂ ಸಹ ಅವಮಾನವನ್ನ ಮಾಡ್ತಾನೆ. ಸತಿ ತನಗಾದ ಅವಮಾನವನ್ನ ಸಹಿಸಿಕೊಳ್ತಾಳೆ, ಆದ್ರೆ ತನ್ನ ಪತಿಗೆ ಆದ ಅವಮಾನವನ್ನ ಸಹಿಸಿಕೊಳ್ಳೋದಿಲ್ಲ. ಅದಕ್ಕೆ ಅದೇ ಯಜ್ಞಕುಂಡದಲ್ಲಿ ನಿಂತು ತನ್ನ ಪ್ರಾಣವನ್ನ ಬಿಟ್ಟು ಬಿಡ್ತಾಳೆ. ಈ ವಿಷಯ ಕೇಳಿದ ನಂತರ ಶಿವ ಅಲ್ಲಿಗೆ ಬರ್ತಾನೆ ಮತ್ತು ಸತಿಯ ದೇಹವನ್ನ ಎತ್ತಿಕೊಂಡು ಮೂರು ಲೋಕಗಳನ್ನು ಸಹ ರುದ್ರ ತಾಂಡವಾಡ್ತಾ ಸುತ್ತಾಡ್ತಾ ಇರ್ತಾನೆ. ಶಿವ ತನ್ನ ಜಗತ್ತೇ ಆದಂತಹ ಸತಿಯನ್ನ ಕಳೆದುಕೊಂಡು ದಿಕ್ಕೇ ತೋಚದ ಹಾಗೆ ಬಹಳಷ್ಟು ನೋವಿನಲ್ಲಿರ್ತಾನೆ ಮತ್ತು ಸತಿಯ ದೇಹವನ್ನ ಎತ್ಕೊಂಡು ರುದ್ರ ತಾಂಡವವನ್ನ ಮಾಡ್ತಾ ಇರ್ತಾನೆ. ಇದರ ಒಂದು ಪರಿಣಾಮದಿಂದಾಗಿ ಮೂರೂ ಲೋಕಗಳು ಸಹ ಅಲ್ಲೋಲ ಕಲ್ಲೋಲವಾಗ್ತಾ ಇರ್ತವೆ. ಇದನ್ನ ಕಂಡು ಎಲ್ಲಾ ದೇವಾನು ದೇವತೆಗಳು ಸಹ ನಾರದನನ್ನ ಕರೀತಾರೆ. ನಾರದ ಮಹರ್ಷಿ ಇದನ್ನು ತಡೆಯೋದಕ್ಕೆ ವಿಷ್ಣುವನ್ನ ಕರೀತಾರೆ. ಇದನ್ನ ನೋಡಿದಂತಹ ವಿಷ್ಣು ಇದೇ ರೀತಿಯಾಗಿ ಶಿವನನ್ನ ಬಿಟ್ರೆ ಮೂರೂ ಲೋಕಗಳನ್ನು ಸಹ ಧ್ವಂಸ ಮಾಡಿಬಿಡ್ತಾನೆ. ಅದು ಕೂಡ ತನಗೆ ಅರಿವೇ ಇಲ್ಲದ ಹಾಗೆ ಇದನ್ನು ನಾನು ಹೇಗಾದರೂ ತಡೀಬೇಕು ಅಂತೇಳಿ ಶಿವನ ಹಿಂದುಗಡೆಯೇ ನಿಂತ್ಕೊಂಡು ಸುದರ್ಶನ ಚಕ್ರದಿಂದ ಸತಿಯ ದೇಹವನ್ನ ತುಂಡರಿಸಿ ಬಿಡ್ತಾನೆ. ದುಃಖದಲ್ಲಿ ರುದ್ರ ತಾಂಡವವನ್ನು ಮಾಡ್ತಾ ಇರುವಂತಹ ಶಿವನಿಗೆ ಸ್ವಲ್ಪ ಹೊತ್ತಿನ ನಂತರ ತನ್ನ ಕೈಯಲ್ಲಿರುವಂತಹ ಭಾರ ಕಡಿಮೆಯಾದ ಹಾಗೆ ಭಾಸವಾಗುತ್ತೆ. ತದನಂತರ ಶಿವ ತನ್ನ ಕಣ್ಣು ತೆರೆದು ನೋಡ್ತಾನೆ, ಸತಿಯ ದೇಹ ಅವನ ಕೈಯಲ್ಲಿಯೇ ಇರುವುದಿಲ್ಲ. ಸತಿಯ ದೇಹ ತನ್ನ ಕೈಯಲ್ಲಿ ಇಲ್ಲವಲ್ಲ ಅಂತೇಳಿ ಮತ್ತಷ್ಟು ಕ್ರೋಧಗೊಂಡಂತಹ ಶಿವ, ನನ್ನ ಸತಿಯನ್ನ ನನ್ನಿಂದ ಯಾರು ದೂರ ಮಾಡಿದರೋ ಅವರೂ ಸಹ ತನ್ನ ಪತ್ನಿಯಿಂದ ದೂರವಾಗಿ ನೋವನ್ನ ಅನುಭವಿಸುವಂತಾಗ್ಲಿ ಅಂತೇಳಿ ಒಂದು ಕ್ಷಣವೂ ಸಹ ಯೋಚನೆ ಮಾಡದೆ ಶಾಪವನ್ನ ಕೊಟ್ಟು ಬಿಡ್ತಾನೆ.
ಈ ಶಾಪ ಶಿವ ಕೊಟ್ಟ ನಂತರ ನಾರದ ಮಹರ್ಷಿ ಮಹಾವಿಷ್ಣುವನ್ನ ಕರೆದುಕೊಂಡು ಹೋಗಿ ಶಿವನ ಮುಂದೆ ನಿಲ್ಲಿಸ್ತಾನೆ. ನೀನು ಶಾಪ ಕೊಟ್ಟಿರುವುದು ವಿಷ್ಣುವಿಗೆ ಅಂತೇಳಿ ಪರಶಿವನಿಗೆ ಹೇಳ್ತಾನೆ. ಈ ವಿಷಯವನ್ನ ಕೇಳಿ ಪರಶಿವನಿಗೆ ಮತ್ತಷ್ಟು ದುಃಖವಾಗುತ್ತೆ. ಅಯ್ಯೋ, ನಾನು ಆರಾಧಿಸುವಂತಹ ನನ್ನ ದೇವನಿಗೆ ನಾನೇ ಶಾಪವನ್ನ ಕೊಟ್ಟು ಬಿಟ್ನಾ ಅಂತೇಳಿ ಬಹಳಷ್ಟು ಮನನೊಂದ್ಕೊಳ್ತಾರೆ. ಇದನ್ನು ನೋಡಿ ಸ್ವತಃ ಮಹಾವಿಷ್ಣುವೇ ಶಿವನನ್ನ ಸಂತೈಸ್ತಾರೆ. ಇರಲಿ ಬಿಡು, ನಾನು ಭೂಲೋಕದಲ್ಲಿ ಈಗ ಒಂದು ಅವತಾರವನ್ನ ಎತ್ತಬೇಕಾಗಿದೆ, ಇದಕ್ಕೆ ನಿನ್ನ ಶಾಪವೂ ಸಹ ನನಗೆ ವರವಾಗುತ್ತೆ, ನಿನ್ನ ಶಾಪವನ್ನು ಉಪಯೋಗಿಸ್ಕೊಂಡು ನಾನು ನನ್ನ ಕಾರ್ಯವನ್ನ ಮುಂದುವರಿಸ್ತೇನೆ ಅಂತ ಹೇಳ್ತಾರೆ. ಇದನ್ನ ಕೇಳಿಯೂ ಸಹ ಶಿವನಿಗೆ ಸಮಾಧಾನವೇ ಆಗೋದಿಲ್ಲ. ಅದಕ್ಕೋಸ್ಕರ ಶಿವನು ಸಹ ಹೇಳ್ತಾನೆ, ನೀವು ಮುಂದಿನ ಜನ್ಮವನ್ನ ಭೂಲೋಕದಲ್ಲಿ ಎತ್ತಿದ್ರೆ ನಾನು ಸಹ ಭೂಲೋಕದಲ್ಲಿ ಒಂದು ಜನ್ಮವನ್ನ ಎತ್ತುತ್ತೇನೆ ಮತ್ತು ನಾನೇ ನಿಮಗೆ ನಿಮ್ಮ ಹೆಂಡತಿಯನ್ನು ಹೊಂದೋದಕ್ಕೆ ಸಹಾಯ ಮಾಡ್ತೇನೆ. ಯಾಕಂದ್ರೆ ನಾನೇ ನನಗೆ ಗೊತ್ತಿಲ್ಲದ ಹಾಗೆ ನಿನ್ನ ಹೆಂಡತಿಯನ್ನು ನಿನ್ನಿಂದ ದೂರ ಮಾಡುವುದು ನನಗೆ ಸರಿ ಕಾಣೋದಿಲ್ಲ, ಇದಕ್ಕೋಸ್ಕರ ನಾನೇ ನಿಮ್ಮಿಬ್ಬರನ್ನು ಸಹ ಒಂದು ಮಾಡೋದಕ್ಕೆ ಬರ್ತೇನೆ ಅಂತ ಹೇಳ್ತಾರೆ. ಇದೇ ಒಂದು ಸಂದರ್ಭದಲ್ಲಿ ಅಂಜನಾದೇವಿ ತಪಸ್ಸನ್ನ ಮಾಡ್ತಾ ಇರ್ತಾಳೆ. ಅಂಜನಾದೇವಿ ಹಿಂದೆ ಒಂದು ಕಾಲದಲ್ಲಿ ಅಪ್ಸರೆಯಾಗಿದ್ದು ಆಕೆ ಋಷಿಮುನಿಯರ ಶಾಪದ ಕಾರಣದಿಂದಾಗಿ ವಾನರೆಯಾಗಿರ್ತಾಳೆ ಮತ್ತು ಈಕೆಯ ಶಾಪ ಶಿವನ ಅಂಶ ಆಕೆಯ ಹೊಟ್ಟೆಯಲ್ಲಿ ಜನ್ಮ ತಾಳಿದಾಗ ಮಾತ್ರ ದೂರವಾಗುತ್ತೆ ಅಂತ ಹೇಳಿರ್ತಾರೆ. ಈ ಒಂದು ಕಾರಣದಿಂದಾಗಿ ವಾಯುದೇವನ ಮುಖೇನ ಅಂಜನಿಯ ಗರ್ಭದಲ್ಲಿ ಸ್ವತಃ ಶಿವನೇ ಜನ್ಮ ತಾಳ್ತಾನೆ. ಶಿವ ಜನ್ಮ ತಾಳಿದ ನಂತರ ಅಂಜನಾದೇವಿಯ ಶಾಪ ಪರಿಹಾರವಾಗುತ್ತೆ ಮತ್ತು ಈಕೆಯ ಗರ್ಭದಿಂದ ಜನಿಸಿದಂತಹ ಆಂಜನೇಯ ಮುಂದೆ ರಾಮನಿಗೆ ಸೀತೆಯನ್ನ ಸೇರೋದಕ್ಕೆ ಸಹಾಯ ಮಾಡ್ತಾನೆ. ಸ್ನೇಹಿತರೆ, ಈ ರೀತಿಯಾಗಿ ಶಿವ ಭೂಮಿಯ ಮೇಲೆ ರಾಮನನ್ನ ಸೀತೆಯೊಂದಿಗೆ ಸೇರಿಸೋದಕ್ಕೋಸ್ಕರ ಭೂಮಿಯ ಮೇಲೆ ಜನ್ಮ ತಾಳಿದ್ದ ಮತ್ತು ಶಿವ ಮತ್ತು ಆಂಜನೇಯ ಇಬ್ಬರೂ ಸಹ ಒಂದೇ, ಇದರಲ್ಲಿ ಯಾವುದೇ ರೀತಿಯ ಸಂದೇಹವಿಲ್ಲ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಕಥೆಯ ಬಗ್ಗೆ ನಿಮಗೆ ಮೊದಲೇನೆ ಗೊತ್ತಿತ್ತೋ ಇಲ್ವೋ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ ಸ್ನೇಹಿತರೆ. ಮತ್ತು ಇದೇ ರೀತಿಯ ಇನ್ನಷ್ಟು ವಿಡಿಯೋಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು ಸ್ನೇಹಿತರೆ, ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.